ಹಾಯ್ ಹಲೋ ಸ್ನೇಹಿತರೆ, welcome back to my channel. ಅಮಾವಾಸ್ಯೆಯ ದಿನ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಮ್ಮ ಅದೃಷ್ಟ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಅಮಾವಾಸ್ಯೆಯ ದಿನ ಬೇವಿನ ಮರದ ಕೆಳಗಡೆ ಯಾವ ಒಂದು ವಸ್ತುವನ್ನು ಬಿಸಾಕೋದ್ರಿಂದ ನಮಗಿರುವಂಥ ಕಷ್ಟಗಳು, ಕಾರ್ಪಣ್ಯಗಳು, ದೃಷ್ಟಿ ದೋಷಗಳನ್ನೋದು ಹೋಗಿ ನಮ್ಮ ಅದೃಷ್ಟದ ದಿನಗಳು ಬರುತ್ತೆ ಅಂತಲೇ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಸಂಪತ್ತು ಹಾಗೂ ಹಣವನ್ನು ಸಂಪಾದಿಸಬೇಕು ಎನ್ನುವ ಆಸೆ ಇದ್ದೇ ಇರುತ್ತೆ. ಅದಕ್ಕಾಗಿ ಪರದಾಡ್ತಾ ಇರ್ತಾರೆ. ತಮ್ಮ ಪ್ರಯತ್ನದ ಜೊತೆಗೆ ಅದೃಷ್ಟ ಸಹ ಇದ್ದರೆ ನಾವು ಹಣ ಸಂಪಾದಿಸಲು ಸಾಧ್ಯವಾಗುತ್ತೆ. ನೀವು ಅದೃಷ್ಟ ಪಡೆಯಲು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ಹಾಗಾದರೆ ಆ ವಸ್ತುಗಳು ಯಾವುವು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆಯ ದಿನಗಳಲ್ಲಿ ಆದಷ್ಟು ನಾವು ಹರಿಯುವ ನೀರಿನಲ್ಲಿ, ಗಂಗಾ ನದಿಯಲ್ಲಿ, ಈ ರೀತಿಯ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾವು ಮಾಡಿರುವಂಥ ಪಾಪಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಹೋಗೋದಕ್ಕೆ ಆಗಲ್ಲ, ಮನೆಯಲ್ಲೇ ನಾವು ಸ್ನಾನ ಮಾಡಬೇಕಂದ್ರೆ ಈ ಥರದ ಗಂಗಾ ಜಲವನ್ನು, ಒಂದು ಬಾಟಲ್ ಗಂಗಾ ಜಲವನ್ನು ತೊಗೊಂಬಂದು ಮನೆಯಲ್ಲಿರೋರು ಎಲ್ಲರೂ ಸ್ವಲ್ಪ ಸ್ವಲ್ಪನೇ ಬಕೆಟ್ ನೀರಿಗೆ ಗಂಗಾ ಜಲವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ಪುಣ್ಯ ಫಲ ಅನ್ನೋದು ದೊರೆಯುತ್ತೆ. ಅಮಾವಾಸ್ಯೆಯ ದಿನ ನೀವು ಕಲ್ಲುಪ್ಪು, ಒಂದು ಚಿಟಿಕೆ ಆಗಷ್ಟು ಕಲ್ಲುಪ್ಪನ್ನು ಹಾಕಿ ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಿಮ್ಮೊಳಗಿನ ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕುತ್ತೆ ಮತ್ತು ಧನಾತ್ಮಕತೆಯನ್ನು ಹೆಚ್ಚು ಮಾಡುತ್ತೆ ಅನ್ನತ್ತಾನೆ ಹೇಳ್ಬೋದು. ಅಲ್ಲದೆ ಉಪ್ಪನ್ನು ಸೇರಿಸೋದ್ರಿಂದ ನಿಂತು ಹೋಗಿದ್ದ ಹಳೆಯ ಕೆಲಸಗಳೇನಾದರೂ ಇದ್ದರೆ ಅದು ಕೂಡ ಆರಂಭ ಕೂಡ ಆಗುತ್ತೆ. ಇನ್ನು ಎಲ್ಲ ರೀತಿಯ ಯಶಸ್ಸು ಪಡೆಯಲು ಸಾಧ್ಯ ಕೂಡ ಆಗುತ್ತೆ. ಎಲ್ಲ ಕೆಲಸದಲ್ಲೂ ನಿಮಗೆ ಜಯ ಸಿಗುತ್ತೆ. ಎಂಥದ್ದೇ ದೃಷ್ಟಿ ದೋಷಗಳಿದ್ದರೂ ಕೂಡ ಈ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಅದು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಕರ್ಬೇವಿನ ಸೊಪ್ಪು. ಎಲ್ಲರ ಅಡುಗೆ ಮನೆಯಲ್ಲದ್ದು ಕರ್ಬೇವಿನ ಸೊಪ್ಪು ಇದ್ದೇ ಇರುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನ ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ನೀವು ಇದರಿಂದ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಅಲ್ಲದೆ ಯಾವುದಾದರೂ ಕನಸು ಕಂಡಿದ್ರೆ ಅದನ್ನು ಈಡೇರಿಸಿಕೊಳ್ಳಲು ಕೂಡ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಲಕ್ಷ್ಮೀ ದೇವಿ ಮತ್ತು ಕುಬೇರ ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ನೀವು ಒಂದು ಐದು ನಿಮಿಷಗಳ ಕಾಲ ನೀವು ಈ ಎಲೆಗಳನ್ನು ಹಾಕಿ ನಂತರ ನೀವು ಇದರಿಂದ ಅಂದರೆ ಆ ನೀರಿನಿಂದ ಸ್ನಾನವನ್ನು ಮಾಡಬೇಕಾಗತ್ತೆ. ಅಮಾವಾಸ್ಯೆಯ ದಿನ ನಾವು ಬೇವಿನ ಮರದ ಕೆಳಗಡೆ ಯಾವ ಒಂದು ವಸ್ತುವನ್ನು ಬಿಸಾಕಬೇಕು ಅನ್ನೋದಾದರೆ ನಮಗೆ ಇಪ್ಪತ್ತೈದನೇ ತಾರೀಕು ಬುಧವಾರ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ನೀವು ಬೆಳಗ್ಗೆಯಿಂದ ಸಂಜೆ ತನಕ ಯಾವ ಟೈಮಲ್ಲಾದರೂ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಹಾಗಾದರೆ ನಾವು ಏನು ಮಾಡಬೇಕು ಅನ್ನೋದಾದರೆ ಮೊದಲು ನಾವು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ನಾವು ಶುದ್ಧವಾದ ಬಟ್ಟೆಗಳನ್ನು ತೊಟ್ಟು ನಮ್ಮ ಕುಲ ದೇವರು, ಮನೆ ದೇವರನ್ನು ಮೊದಲು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವಾಗಲೂ ಮೊದಲು ನಾವು ಮನೆಯಲ್ಲಿ ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗೋದು ಅಥವಾ ನಂತರ ಈ ಥರದ ರೆಮಿಡಿಗಳನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಮೊದಲು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ.
ನಂತರ ನೀವು ಬೆಳಗ್ಗೆಯಿಂದ ಸಂಜೆ ತನಕ ಯಾವ ಟೈಮಲ್ಲಾದರೂ ಈ ವಸ್ತುವನ್ನು ತಗೊಂಡೋಗಿ ಬಿಸಾಕಿ ಬರ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅನ್ನೋದಾದರೆ ಸಾಸಿವೆ. ಎಲ್ಲರ ಅಡುಗೆ ಮನೆಯಲ್ಲಂತೂ ಸಾಸಿವೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಸಾಸಿವೆಯಿಂದ ಅಂದರೆ ನಮ್ಮ ಅದೃಷ್ಟವನ್ನು ಕೂಡ ಬದಲಾಯಿಸುತ್ತೆ, ನಮ್ಮ ದುರಾದೃಷ್ಟ ಇದ್ದರೆ ಅದನ್ನು ಕೂಡ ತೆಗೆದು ಹಾಕುವಂಥ ಶಕ್ತಿ ಈ ಸಾಸಿವೆಗಿದೆ. ಹಾಗಾಗಿ ಸಾಸಿವೆಯಿಂದ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಮನೇಲಿ ಎಷ್ಟು ಜನ ಇರ್ತೀರ ನೋಡಿ, ಅಷ್ಟೂ ಜನನು ಒಂದು ಟೀ ಸ್ಪೂನ್ ಆಗಷ್ಟು ಕೈಯಲ್ಲಿ ಎಲ್ಲರೂ ಸಾಸಿವೆಯನ್ನು ತೊಗೊಬೇಕಾಗತ್ತೆ. ಇದನ್ನು ದೃಷ್ಟಿ ತೆಗೆಯೋದಕ್ಕೋಸ್ಕರ ಸಾಸಿವೆಯನ್ನು ತಗೊಳ್ಳೋದು. ಹಾಗಾಗಿ ಇನ್ನು ಚಿಕ್ಕ ಮಕ್ಕಳಿದ್ರೆ ಅಪ್ಪ ಅಮ್ಮ ಅಥವಾ ಅಜ್ಜಿ ತಾತ ಅತ್ತೆ ಮಾವ ಯಾರು ಬೇಕಾದರೂ ಮಾಡ್ಬೋದು. ದೊಡ್ಡೋರಿದ್ರೆ ಅವರಿಗೆ ಅವರೇ ದೃಷ್ಟಿ ತಗೊಬೋದು ಸ್ನೇಹಿತರೆ. ಹಾಗಾಗಿ ಒಂದು ಟೀ ಸ್ಪೂನ್ ಆಗಷ್ಟು ನೀವು ಸಾಸಿವೆಯನ್ನು ಕೈಯಲ್ಲಿ ಇಟ್ಕೊಂಡು ಉತ್ತರಾಭಿಮುಖವಾಗಾದರೂ ಅಥವಾ ಪೂರ್ವಾಭಿಮುಖವಾಗಿ ನೀವು ನಿಂತ್ಕೊಬೇಕಾಗತ್ತೆ. ನಿಂತು ದೃಷ್ಟಿಯನ್ನು ತೆಗಿಬೇಕು. ಅಂದರೆ ತಲೆ ಸುತ್ತೂ ಏಳು ಸುತ್ತು, ಏಳು ಸಾರಿ ಕ್ಲಾಕ್ ವೈಸ್ ಏಳು ಸಾರಿ, ಹಾಗೆಯೇ ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಏಳು ಸಾರಿ ಬಲಗಡೆಯಿಂದ ಸುತ್ತೋದು, ಇನ್ನು ಏಳು ಸಾರಿ ಎಡಗಡೆಯಿಂದ ಸುತ್ತೋದು. ನಾವು ಮಾಮೂಲಿ ದೃಷ್ಟಿ ತೆಗಿತೀರಲ್ಲ ಸ್ನೇಹಿತರೆ, ಆ ರೀತಿಯಾಗಿ ನೀವು ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಎಲ್ಲರೂ ಮನೇಲಿರೋರು ಎಲ್ಲರೂ ಕೂಡ ದೃಷ್ಟಿಯನ್ನು ತೆಗೆದು ಅದನ್ನು ಒಂದು ಕವರಲ್ಲಿ ಹಾಕ್ಕೊಳ್ಳಿ. ಒಂದು ಪ್ಲಾಸ್ಟಿಕ್ ಕವರ್ ಆದರೂ ಪರವಾಗಿಲ್ಲ, ಅಥವಾ ನೀವು ಮಾಮೂಲಿ ಪೇಪರಲ್ಲಾದರೂ ಪರವಾಗಿಲ್ಲ, ಎಲ್ಲರದು ಒಟ್ಟಿಗೆ ನೀವು ಆ ಕವರಲ್ಲಿ ಹಾಕ್ಕೊಬೇಕಾಗತ್ತೆ. ಅಂದರೆ ಮನೇಲಿ ಎಷ್ಟು ಜನ ಇರ್ತೀರ ಅಷ್ಟೂ ಜನನೂ ದೃಷ್ಟಿ ತೆಗಿಬೇಕಾಗತ್ತೆ. ಇದನ್ನು ಬೆಳಗ್ಗೆಯಿಂದ ಸಂಜೆ ತನಕ, ಬುಧವಾರ ದಿನ ಅಮಾವಾಸ್ಯೆ ಇದೆ, ಹಾಗಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಯಾವ ಟೈಮಲ್ಲಾದರೂ ಮಾಡ್ಬೋದು, ಯಾವ ಟೈಮಲ್ಲಾದರೂ ನೀವು ದೃಷ್ಟಿಯನ್ನು ತೆಗಿಬೋದು. ತೆಗೆದಿದ್ದಾದಮೇಲೆ ಒಂದು ಕವರಲ್ಲಿ ಹಾಕಿ ತೊಗೊಂಡೋಗಿ ನೀವು ಬೇವಿನ ಮರದ ಕೆಳಗಡೆ ಹಾಕಬೇಕಾಗತ್ತೆ. ಬೇವಿನ ಮರದ ಕೆಳಗಡೆ ಹಾಕಿ ಬಂದು ನೀವು ಕೈ ಕಾಲೆಲ್ಲ ತೊಳ್ಕೊಂಡು ನೀವು ಒಳಗಡೆ ಬರಬೇಕಾಗತ್ತೆ ಸ್ನೇಹಿತರೆ. ಯಾಕೆಂದರೆ ನಾವು ಬೇವಿನ ಮರಕ್ಕೆ ತುಂಬಾ ಶಕ್ತಿ ಇರುತ್ತೆ, ನಾವು ಅದನ್ನು ದೈವ ವೃಕ್ಷ ಅಂತ ಕೂಡ ಕರಿತೀರಿ. ಹಾಗಾಗಿ ಇಂತಹ ಮರದ ಕೆಳಗಡೆ ನಾವು ಈ ಏನು ಸಾಸಿವೆಯನ್ನು ಹಾಕೋದ್ರಿಂದ ನಮಗೆ ಆಗಿರುವಂಥ ದೃಷ್ಟಿ ದೋಷ ಇರ್ಬೋದು, ಕಣ್ದೃಷ್ಟಿ ಆಗಿರ್ಬೋದು, ಎಂತಹ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಅದಕ್ಕೋಸ್ಕರ ನಾವು ಅಮಾವಾಸ್ಯೆಯ ದಿನ, ಅದರಲ್ಲೂ ಈ ಆಷಾಢ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ದೃಷ್ಟಿ ತೆಗೆದು ಮರದ ಕೆಳಗಡೆ ಹಾಕೋದ್ರಿಂದ ನಿಮಗೆ ಇರುವಂಥ ಯಾವುದೇ ಥರದ ನರದೃಷ್ಟಿ ಆಗ್ಬೋದು, ನರಘೋಷ ಆಗ್ಬೋದು, ದೃಷ್ಟಿ ದೋಷ ಆಗ್ಬೋದು, ಯಾರೇ ಮಾಟ ಮಂತ್ರ ಮಾಡಿಸಿದರೆ ನಮ್ಮನೇಲಿ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಗಲಾಟೆಗಳು ಜಾಸ್ತಿ ಆಗ್ತಾ ಇದೆ, ಕೊಟ್ಟಂಥ ಹಣ ವಾಪಸ್ ಬರ್ತಾ ಇಲ್ಲ, ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಎಂಥದ್ದೇ ಸಮಸ್ಯೆಗಳಿರಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ಸಾಕು ನಮ್ಮ ಮನೆಯಲ್ಲಿ ಗಲಾಟೆಗಳು ಶುರು ಆಗುತ್ತೆ, ಮಕ್ಳಿಗೆ ಹುಷಾರಿಲ್ಲದೆ ಆಗುತ್ತೆ, ಹಾಗೆಯೇ ಯಾರಾದರೂ ವಯಸ್ಸಾಗಿರೋರಿದ್ದರೆ ಅವ್ರಿಗೆ ಹುಷಾರಿಲ್ದಂಗೆ ಆಗುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಎಲ್ಲದಕ್ಕೂ ಇದು ತುಂಬಾ ಉಪಯೋಗ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಇಂತಹ ದೈವ ವೃಕ್ಷಗಳಲ್ಲಿ ನಾವು ಶಕ್ತಿ ದೇವತೆಗಳಿಗೆ ನಾವು ಬೇವಿನ ಸೊಪ್ಪನ್ನು ಇಟ್ಟು ಪೂಜೆಯನ್ನು ಮಾಡ್ತೀರಿ. ಕಾಳಿ ದೇವಿ ಆಗ್ಬೋದು, ದುರ್ಗಾದೇವಿ ಆಗ್ಬೋದು, ಈ ಥರದ ತುಂಬಾ ಶಕ್ತಿಯುತವಂಥ ದೇವಸ್ಥಾನಗಳಲ್ಲಿ ನಾವು ದೇವತೆಗಳಿಗೆ ನಾವು ಈ ರೀತಿಯ ಬೇವಿನ ಮರದ ಎಲೆಗಳಿಂದ ಪೂಜೆಯನ್ನು ಮಾಡ್ತಿರ್ತೀರಿ. ಹಾಗಾಗಿ ಇಂತಹ ಮರದ ಕೆಳಗಡೆ ನಾವು ಈ ರೀತಿಯಾಗಿ ನಾವು ದೃಷ್ಟಿ ತೆಗೆದಂಥ ಈ ಸಾಸಿವೆಯನ್ನು ಬಿಸಾಕಿ ಬರೋದ್ರಿಂದ, ನೀವು ಸಾಸಿವೆಯನ್ನು ಬಿಸಾಕಿ ಹಿಂತಿರುಗಿ ನೋಡಬಾರ್ದು. ಮತ್ತು ಹಾಗೆ ಮನೆಗೆ ವಾಪಸ್ ಬಂದು ನೀವು ಯಾರ ಜೊತೆನೂ ಮಾತಾಡಬಾರ್ದು, ಹಿಂತಿರುಗಿ ಕೂಡ ನೋಡಬಾರ್ದು. ಈ ರೀತಿಯಾಗಿ ಬಂದು ಮನೆಯಿಂದ ಆಚೆ ಬಂದು ಗೇಟಿಂದ ಆಚೆ ನೀವು ಕಾಲು ತೊಳ್ಕೊಂಡು ಒಳಗಡೆ ಬರೋದ್ರಿಂದ ನಿಮ್ಮ ಮನೆಗೆ ಎಂತಹ ಮಾಟ ಮಂತ್ರ ದೃಷ್ಟಿ ದೋಷಗಳಾಗಿದ್ದರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ಸಾರಿ ನೀವು ಮಿಸ್ ಮಾಡಬೇಡಿ. ಅದರಲ್ಲೂ ನಮಗೆ ಆಷಾಢ ಅಮಾವಾಸ್ಯೆಯ ದಿನ ನಾವು ಈ ಬೇವಿನ ಮರದ ಕೆಳಗಡೆ ಈ ರೀತಿಯಾಗಿ ನೀವು ಸಾಸಿವೆಯನ್ನು ಬಿಸಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮಲ್ಲೂ ಕೂಡ ಎಷ್ಟು ಪರಿವರ್ತನೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾರು ಮಿಸ್ ಮಾಡದೆ ಈ ಸಾರಿ ಬಂದಿರುವಂಥ ಅಮಾವಾಸ್ಯೆಯ ದಿನ ಹೀಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.